ಯಾತಕೋ ನಿತ್ಯ ಜ್ಞಾನಿಯಾದ ಮೇಲೆ ನಮಗೆ ಚಿಂತೆ ಯಾತಕೋ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದಾರೆ.
ಹೌದು
ಯಾಕಂತ ಕೇಳಿದ್ರೆ ಹಿರಿಯಾರು ಎಲ್ಲಿದಾರಲ್ಲ ಅಲ್ಲಿ ಅನುಭವದ ನುಡಿಗಳನ್ನ ಹೇಳ್ತಾ ಇದ್ದಾರೆ.
ಹೌದು
ಇವತ್ತು ಕೃತ ತ್ರೇತ ದ್ವಾಪಾರ ಕಲಿಯುಗ ಸರ್, ನಾಲ್ಕು ಯುಗದೊಳಗೆ ಯಾವ ವರ್ಣ ತಿರ್ತಕ್ಕಂಥದ್ದು ಬಂಗಾರ, ಬೆಳ್ಳಿ, ತಾಮ್ರ ಈಗ ಬಂದದ. ಇವಾಗ ಒಂದ್ಸಲ ಜೋರಾದ ಚ ಮ್ಯಾಳಗಳನ್ನು ಬೆಳೆಸಿ ತನಗೆ ಎಷ್ಟು ತಿಳಿದದ ಅಷ್ಟನ್ನು ಹೇಳಿದ.
ಹೌದು
ಬಹುಶಃ ಶಿವ ಪಾರ್ವತಿ ಮದ್ವಿ ಒಳಗ ಕಂಬಳಿ ಯಾರು ಮಾಡ್ಯಾರ ಅನ್ನೋದು ಅವ್ರು ಹೇಳಿದಾರ ಸರ್. ಭಂಡಾರ ದಿವಿಗೆ ಹೇಳ್ತೀವಿ, ಬಸವನಪ್ಪನ ಚಿಟಗೂರದೊಳಗ ಭಂಡಾರ ಹುಟ್ಟ್ಯದ, ಭಂಡಾರ ಎಲ್ಲಿ ಹುಟ್ಟ್ಯದಪ್ಪ ಅಂತ ಬಸವಣ್ಣನ ಕೋಡಿನೊಳಗ ಭಂಡಾರ ಹುಟ್ಟ್ಯದ. ಇದು ನಿಜವಾಗಿಯೂ ಹಾಲು ಮತದೊಳಗೆ ಬರ್ದಿಟ್ಟದಕ್ಕನ್ನ ಸ್ಪಷ್ಟವಾಗಿ ಹೇಳಿದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟೋಣ.
ಹೌದು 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 ಹೌದು
ಈ ಹೇಳಿದ್ದಕ್ಕಾಗಿ ಕೇಳಿದ್ದಕ್ಕಾಗಿ ನಮ್ಮ ಡಾಕ್ಟರ್ ಪ್ರತಾಪಣ್ಣ ಪಾಟೀಲ್ ರವರ ಅಭಿಮಾನಿ ಬಳಗದವರಾಗಿರ್ತಕ್ಕಂಥ ರಾಮಪ್ಪ ಡಾಂಗೆ ಅವರು ನಿಮಗೆ ನೂರು ರೂಪಾಯಿ ಕೊಟ್ಟಿದ್ದಾರಣ್ಣ.
ಹೌದು
ಬಹಳ ಅಭಿಮಾನದಿಂದ ಇಟ್ನ್ಯಾಳದಿಂದ ಬಂದಿದ್ದಾರೆ ಅವರು. ಇಟ್ನ್ಯಾಳದಿಂದ ಬಂದ ನಿಮಗ್ ಹೋಗಿ ಮುಟ್ಲಿ ಅಂತ ತಿಳಿದ ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ದಯಮಾಡಿ ಅದನ್ನ ಹಿಂದಿನ ಸ್ವೀಕಾರ ಮಾಡಕ್ಕಿದ್ದಾರೆ ಸರ್. ಮತ್ತೆ ನಾನು ಮಾತಾಡ್ತಾ ಇದ್ದೇನೆ, ಮಾತಾಡಿ ಇನ್ನೊಂದೆರಡು ಸನ್ಮಾನ ಕಾರ್ಯಕ್ರಮದವ. ಆತ್ಮೀಯರೇ, ಇವತ್ತು ಕೌರವರು ಪಾಂಡವರ ಬಗ್ಗೆ ಹೇಳಿದ್ರು, ಬಹಳ ಸೂಪರ್ ಹೇಳಿದ್ರು ಸರ್. ಕೃಷ್ಣ ಪರಮಾತ್ಮ ಮಲ್ಕೊಂಡಾನ, ಅರ್ಜುನು ಬಂದಾನ, ಯಾರು ಬಂದಾರ?
ಹೌದು ಹೌದು
ದುರ್ಯೋಧನನು ಬಂದಾರ ಭೇಟಿಯಾಗಕ್ಕ. ಇಬ್ರು ಬಂದ್ರ ಪಾದತ್ಯಾಕ ಯಾರು ಕೂತಾರೋ? ಅರ್ಜುನ ಕೂತಾನ.
ಹೌದು
ಪಾದತ್ಯಾಕ ದುರ್ಯೋಧನ ಕೂತಾನ ಮೊದಲ.
ಹೌದು
ಅವನ್ ನೋಡಿ ತಲಿ ತಕ್ಕ ಬಂದ್ ಕೂತ ಯಾರ? ಅರ್ಜುನ. ಅವಾಗ ದುರ್ಯೋಧನಲ್ಲಿ ಅಹಂಕಾರ ಬಂದ್ಬಿಡ್ತು. ಅದಕ್ಕೆ ಬೈತಾನೆ ಕವಿ ಒಂದ್ ಕಡೆ, ಬರೇ ಓದಿದ್ರ ಬರದ್ರ ನಾನು I A S officer ಅದ, ನೀ ಪಿ ಎಸ್ I ಅದ ಅನ್ನೋದು ಮುಖ್ಯ ಅಲ್ಲ, ಓದಿ ಅಹಂಕಾರ ಬರಬಾರ್ದು ಅಂತ ಹೇಳ್ತಾನೆ ಕವಿ. ಓದಿ ಅವಂಗ ಅಹಂಕಾರ ಬರ್ತೈತೆ, ಅಹಂಕಾರ ಬತ್ತಂದ್ರ ಅದು ವಿಷದ ಸಮಾನ ಅಂತ ಬೈತಾರ. ಓದಿದಿಂದ ವಿನಯ ಬತ್ತಂದ್ರ ಅದು ಅಮೃತದ ಸಮಾನ ಅಂತ ಬೈತಾ ಇದಾರ್ರಿ ನಾಯ್ಕ್ ಸರ.
ಹೇಳಿ.
ನಮ್ಮಲ್ಲಿ ವಿನಯ ಇತ್ತಂದ್ರ ಅಮೃತಕ್ಕೆ ಸಮಾನ ಅಂತ, ಅಹಂಕಾರ ಬತ್ತಂದ್ರ ವಿಷಕ್ಕೆ ಸಮಾನ ಅಂತ ಬರ್ದಾರ.
ಹೌದು
ಹಂಗ ಅರ್ಜುನಲ್ಲಿ ಏನ್ ಬತ್ತಪ್ಪ ಅಂತ ಕೇಳಿದ್ರ ದುರ್ಯೋಧನದಲ್ಲಿ ಅಹಂಕಾರ ಬತ್ತು, ತಳಗಿಂದ ಮ್ಯಾಲ ಬಂದು ಕೂತ ಮತ್ತ ಅರ್ಜುನ್ ಹೋದ. ಅವ ಕೃಷ್ಣ ಪರಮಾತ್ಮ ಹದಿನೆಂಟು ಅಕ್ಷ ಯೋನಿಯನ್ನ ಯಾರು ಪಡೆದುಕೊಂಡ್ರ ಅಂತ ಕೇಳಿದ್ರ ದುರ್ಯೋಧನ ಪಡೆದುಕೊಂಡ. ಯಾರು ಬೇಡಿದ್ರಪ್ಪ ಅಂತ ಕೇಳಿದ್ರ ದುರ್ಯೋಧನ ಬೇಡ್ದ. ಅರ್ಜುನ್ ಏನ್ ಕೇಳಿದ್ರ? ಗುರುವೇ ಕೃಷ್ಣ ಪರಮಾತ್ಮ, ನನಗ ಕಷ್ಟ ಬಂದಾಗ ನಾ ಯಾವಾಗ ಕರಿತೀನಿ ಅವಾಗ ನನ್ನ ಜೊತೆ ಇರತ್ತಂದ ಅರ್ಜುನ. ಬಹುಶಃ ಕೃಷ್ಣ ಪರಮಾತ್ಮ ಇಬ್ರನ್ನೂ ಕರಿತಾನ, ಅರ್ಜುನ ಕರಿತಾನ, ದುರ್ಯೋಧನ ಕರೆದ ಒಂದು ಕೇಳ್ತಾನ ಲಾಸ್ಟ್, ಅರ್ಜುನ, ಅರ್ಜುನರೊಳಗೆ ಹಿರಿ ಮನುಷ್ಯ ಯಾರ?
ಹೌದು
ದುರ್ ಧರ್ಮರಾಜನ ಕರಿತಾನ. ಧರ್ಮರಾಜ ಬರ್ತಾನ, ದುರ್ಯೋಧನ ಬರ್ತಾನ, ಕೃಷ್ಣ ಪರಮಾತ್ಮ ಇಬ್ಬರಿಗೂ ಬೋಧನೆ ಮಾಡ್ತಾನ. ಧರ್ಮರಾಜನ ಕರಿತಾನ, ದುರ್ಯೋಧನ ಕರಿತಾನ. ದುರ್ಯೋಧನ ಹೇಳ್ತಾನ, ಈ ಭೂಮಂಡಲವನ್ನು ಸುತ್ತ ಹಾಕಿ ಬಾರಪ್ಪ ದುರ್ಯೋಧನ, ಎಷ್ಟು ಮಂದಿ ಒಳ್ಳೆಯವ್ರು ಸಿಗ್ತಾರ ನೋಡ್ಕೊಂಡ್ ಬಾ ಅಂದ.
ದುರ್ಯೋಧನ ಇಡೀ ಭೂಮಂಡಲವನ್ನೆಲ್ಲಾ ಸುತ್ತಾಕಿ ಬಂದು ಕೃಷ್ಣ ಪರಮಾತ್ಮನ ಬಂದು ಬಂದು ನಿಂತ. ಏ ದುರ್ಯೋಧನ, ಎಷ್ಟು ಮಂದಿ ನಿನಗೆ ಒಳ್ಳೆಯವ್ರು ಕಂಡ್ರು ಅಂತ ಕೇಳಿದ್ರು. ಆ ಹೊತ್ತಿನೊಳಗೆ ದುರ್ಯೋಧನ ಹೇಳ್ತಾನೆ, ಇಡೀ ಭೂಮಂಡಲವನ್ನೆಲ್ಲಾ ಸುತ್ತ ಹಾಕಿ ಕೃಷ್ಣ ಪರಮಾತ್ಮ ಕರೆ ನನಗೊಬ್ಬರು ಒಳ್ಳೆಯವ್ರು ಕಾಣಲಿಲ್ಲ ಅಂತ ದುರ್ಯೋಧನ ಹೇಳ್ದ. ಪಾಳೆ ಬಂತು ನೋಡ್ರಿ ಪಂಚ ಪಾಂಡವರೊಳಗೆ ಧರ್ಮರಾಜ ಅಂತ ಹಿಂಗ ಕುತ್ತಾರಲ್ಲ ರುಂಬಾಲ್ ಸುತ್ತಕೋ.
ಹೌದು.
ಧರ್ಮರಾಜ ಅಂದ್ರೆ ರುಂಬಾಲ್ ಮನುಷ್ಯ, ಟೊಪ್ಪಿಗೆ ಹಾಕಿದ ಮನುಷ್ಯ, ಶಾಂತದಿಂದ ಇರ್ತಕ್ಕಂಥ ಧರ್ಮರಾಜನ ಬಂದು ಕೇಳ್ತಾರೆ, ಏ ಧರ್ಮರಾಜ, ಈ ಭೂಮಂಡಲವನ್ನು ಸುತ್ತಾಕಿ ಬಾರೋ, ಎಷ್ಟು ಜನ ಕೆಟ್ಟವ್ರದಾರು ದುಷ್ಟದಾರು ನೋಡ್ಕೊಂಡ್ ಬಾ ಅಂತ.
ಹಾ. ಹಾ.
ಧರ್ಮರಾಜ ಇಡೀ ಭೂಮಂಡಲವನ್ನು ಎಲ್ಲಾ ಸುತ್ತ ಹಾಕಿದ. ಹಳ್ಳಿ ಬಂದು ಕೃಷ್ಣ ಪರಮಾತ್ಮನ ಮುಂದೆ ನಿಂತ ತಲಿ ತಳಗ್ ಹಾಕಿದ.
ಹಾ.
ತಲಿ ತಳಗ್ ಹಾಕಿ ಕೃಷ್ಣ ಪರಮಾತ್ಮ ಕೇಳ್ತಾನ, ಏ ತಲಿ ಯಾಕೆ ತಳಗ್ ಹಾಕಿದಂತ? ಅವಾಗ ಧರ್ಮರಾಜ ಹೇಳ್ತಾನ, ಕೃಷ್ಣ ಪರಮಾತ್ಮ ನಿನ್ನ ಪ್ರಶ್ನೆಗೆ ಉತ್ತರ ಕೊಡುವಷ್ಟು ತಾಕತ್ತು ನನಗೆ ದೇವರು ಕೊಡ್ಲಿಲ್ಲೋ ಪರಮಾತ್ಮ ಅಂದ.
ಹೌದು.
ಯಾಕಂತ ಕೇಳಿದ್ರೆ ಏನ್ ಉತ್ತರ ಕೊಡ್ಬೇಕು ಕೃಷ್ಣ ಪರಮಾತ್ಮ? ದುರ್ಯೋಧನ ಧರ್ಮರಾಜ ಅಂತ ಕೇಳ್ತಾನೆ, ಯಾಕೋ ಧರ್ಮರಾಜ ತಲಿ ತಳಗ್ ಹಾಕಿ ದುಃಖದಿಂದ ಮಾತಾಡಕ್ತದೆ ಯಾಕಂದ? ಕೃಷ್ಣ ಪರಮಾತ್ಮರ ಇಡೀ ಭೂಮಂಡಲವನ್ನು ಸುತ್ತಾಕಿ ಬನ್ನಿ, ನನ್ನ ಕಣ್ಣಿಗೆ ಒಬ್ಬರು ದುಷ್ಟರ ಕೆಟ್ಟವ್ರು ಕಾಣ್ಲಿಲ್ಲ, ಅದಕ್ಕೆ ನನಗೆ ನಿನಗೇನು ಉತ್ತರ ಹೇಳಿ ದುಃಖ ಬಂದೈತೆ ಅಂದ. ಅಂದ್ರ ಯಥಾ ದೃಷ್ಟಿ ತಥಾ ಸೃಷ್ಟಿ. ನಮ್ಮದ್ ಹೆಂಗ ದೃಷ್ಟಿ ಇರ್ತೈತ್ಲ ಹಂಗ ಸಿರ್ಸಲೇನ ಅಗ್ನಾಪಗಳು ಹಂಗ ಏನ್ ಬೀರ್ತೈತಿ ಅಂತ ಕೇಳಿದ್ರ ಯಥಾ ದೃಷ್ಟಿ ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಹೇಳ್ತಾ ಇದೀವಿ.
ಹೌದು. ಹೌದು.
ಇವತ್ತಿಲ್ಲಿ ಈ ಕಾರ್ಯಕ್ರಮದಾಗ ಬಂದಿರತಕ್ಕಂತ ಸಿರ್ಸಲ್ಲೇನ ಅಗ್ನಾಪಗಳು ಬಂದಿದ್ದಾರೆ ಸರ್.
ಹೌದು.
ಬಹಳ ಅದ್ಭುತ ಕೂರ್ತಕ್ಕಂತ ವ್ಯಕ್ತಿ ಭಗೀರಥ ರಾಜ. ಪರಮಾತ್ಮನ ತಲೆ ಮ್ಯಾಲ ಗಂಗೆ ಕೂತಾಳ. ಆ ಗಂಗೆಯನ್ನ ದರಿಗೆ ತಂದಾವ್ ಯಾರಂತ ಕೇಳಿದ್ರೆ ನಮ್ಮಪ್ಪ ಭಗೀರಥ ರಾಜ. ಅವಾಗ ಪರಮಾತ್ಮಗ ಆರಾಮಾಗೈತಿಪ್ಪ ಅಂತ P K P S society ಅಧ್ಯಕ್ಷರು ಸಿರ್ಸೈಲಣ್ಣ ಮತ್ತು ಕಲ್ಲಪ್ಪಣ್ಣ ಇಬ್ರು ಬಂದಾರ. ಅವರೊಂದು ಮಹತ್ವಪೂರ್ಣ ಆಗಿರ್ತಕ್ಕಂಥ, ಯಾಕಂತ ಕೇಳಿದ್ರೆ ದಾನ ಮಾಡ್ಬೇಕ, ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರುವವರೆಗೆ ಕಾಣ್ಬೇಕೆಲ್ಲರಿಗೆ ಅಂತ ದಾನ ಮಾಡ್ಬೇಕು. ಅದೆಷ್ಟು ಬಿದ್ದೈತೆ ಅಂತ ಕೇಳಿ ಸರ್, ಅದಕ್ಕೆ ಎಷ್ಟು ಬೀಳ್ತೈತೆ ಅಷ್ಟು ದುಡ್ಡು ನಾನಾ ಕೊಡ್ತೀನಿ ಅಂತ ಹೇಳಿ ಕಮಿಟಿಯವ್ರಿಗೆ ಹೇಳ್ಕೊಂಡು ಹಾಲಿನಂತ ಬೋರ್ಡ್ ಬರ್ಸಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದು.
ಹಾಲ್ಸಿದ್ದೇಶ್ವರ ದೇವಸ್ಥಾನ ಕಂಕನವಾಡಿ ನೋಡಿ ಸರ್, ಹಾಲಿನ ಒಳಗೆ ಏನೂ ಪರಕಿಲ್ಲ.
ಹೌದು.
ಅದಕ್ಕೆ ಹಾಲ ಹಾಯಿನವ ಲೇಸು, ಕೀಲು ಬಂಡೆಗೆ ಲೇಸು, ಸೀಲು ಇಲ್ಲ ಸತಿ ಲೇಸು, ಮತಗಳಲ್ಲಿ ಹಾಲ ಮತವೇ ಲೇಸಂತ ಸರ್ವಜ್ಞ ಭಕ್ತಿಂತೆ.
ಹೌದು.
ಇವತ್ತ ಹಾಲು ಮತದೊಳಗ ಅವ್ರು ಬೇರೆ ಸಮಾಜದವ್ರ ಇರ್ಬೋದು, ಆದ್ರೆ ಗ್ರಾಮ ದೇವ್ರು ಯಾವ್ದಂತ ಕೇಳಿದ್ರ ಕಂಕನೋಡಿ ಹಾಲ್ಸಿದ್ದದಾನ. ಇಲ್ಲಿ ಜಾತಿ ಇಲ್ಲ, ಕುಲ ಇಲ್ಲ, ಧರ್ಮ ಇಲ್ಲ, ಭೇದ ಇಲ್ಲ. ನಮ್ಮ ಅಪ್ಪ ಹಾಲ್ಸಿದ್ ಯಾರ ಮನೆಗೆ ಹೋಗ್ತಾನಂದ್ರ ಶ್ರೀಮಂತರ ಮನೆಗೆ ಹೋಗುದು ಇಲ್ಲಿ, ಅಗಸ್ರ ಮನೆಗೆ ಹೋಗ್ತಾನ. ತಮಗ್ ಗೊತ್ತಿರ್ಬೇಕು ಬಂಧುಗಳು ಪಾರ್ಕಿ ಸರ್.
ಹೌದು.
ನಮ್ಮಪ್ಪ ಹಾಲಪ್ಪನ ಪವಾಡಿ ಹೆಂಗೈತೆ ಅಂತ ಕೇಳ, ಹನ್ನೆರಡು ವರ್ಷಕ್ಕೊಮ್ಮೆ ಹಾಲ್ಸದ್ದು ಹೊಳಿ ಜಳಕಕ್ಕೆ ಹೋಗ್ತಾನ. ಇದನ್ನ ಹೇಳಿ ಸನ್ಮಾನ ಕಾರ್ಯಕ್ರಮದ ಮುಂದ ಹನ್ನೆರಡು ವರ್ಷಕ್ಕೊಮ್ಮೆ ನಮ್ಮಪ್ಪ ಹೊಳಿ ಜಳಕಕ್ಕೆ ಹೋದ್ರ ಇಲ್ಲಿ ಕಂಕನೋಡಿ ಬಿಟ್ಟಪ್ಪ ಅಂತ ಕೇಳಿದ್ರ ಹನ್ನೆರಡು ವರ್ಷಕ್ಕೊಮ್ಮೆ ಜಳಕ.
ಹಾ.
ಹಿಡ್ಕಲ್ಕ್ ಒಂದು ವಸ್ತಿ ಬರ್ತದ ಒಂದು ವೇಳೆ, ಹಿಡ್ಕಲ್ ಊರಾಗ ದಡ್ಡಿ ಚೇರ್ಮನ್ ಅಂತ ಹೇಳಿ ಎ ಪಿ ಎಂ ಸಿ ಅಧ್ಯಕ್ಷರು ಎಲ್ಲಾರು ಜನ ಕೂಡ್ರು. ಕೆಟ್ಟ ಬ್ಯಾಸಗಿ ಹಾಲ್ಸಿದ್ದು ಹೊಳಿ ಜಳಕ್ ಹೊಂಟಾನ. ಹೊಳಿ ದಂಡಕ್ ಹೋಗೋ ಮುಂದ ಹಾಲ್ಸಿದ್ದ ಎಲ್ಲಾರು ಊಟ ಮಾಡಿಸಿ ಎಲ್ಲಾ ಮಾಡಿಸ್ರು. ನಡು ಎದ್ದಾಗೋ ಮುಂದ ಊರು ಮಂದಿ ಎಲ್ಲಾ ಕೂಡಿ ಹಾಲಪ್ಪನ ಬಂದ್ ತರಿಬ್ರು. ಪೂಜಾರಿ ಕಂಬಳಿ ಹೊತ್ಕೊಂಡು ಕುದುರೆ ಮೇಲೆ ಕೂತಿದ್ರು ರಾಯ ಪೂಜಾರಿ ಹಿಂದಿನವ್ರು ಹೇಳ್ತಾರೆ, ಹಿರಿಯರ ಕೂತಿದ್ದ ಕೂತ್ ಹೊತ್ತಿನಾಗ ಊರು ಮಂದೆಲ್ಲ ಅಡ್ಡಿ ಬಿತ್ತು. ಯಪ್ಪ ಕುಡಿಯಾಕ ನೀರಿಲ್ಲ, ಕುಡಿಸ್ತಾರ ದನಗಳಿಗೆ ನೀರಿಲ್ಲ, ನೀರೇ ಹೊಳಿ ಜಳಕ್ ಹೊಂಟೆ ನಮ್ಮ ಗತಿ ಹಂಗತ್ತು ಹಿಡ್ಕಾರ ಊರು ಮಂದೆಲ್ಲ. ಅವಾಗ ಹೇಳ್ತಾನ ಮಕ್ಕಳೇ ಹಂಚ್ಬ್ಯಾಡ್ರು, ನಂದು ಹೊಳಿ ಜಳಕ ನಿಮ್ಮದು ಮಳಿ ಜಳಕ ಅಂತ ಹೇಳ್ತ ಬಂಧುಗಳೇ. ಅಲ್ಲಿ ಹೊಳಿಯಾಗ ಅವ ಹಲಸತ್ತಿನ ಪಾಲಿಕೆ ಇಳಿದಿತ್ತು, ಹಿಡ್ಕಲ್ ಗ್ರಾಮದಾಗ ಮಾಡಾಗಿ ಮಳಿ ಸುರಿದಿತ್ತು. ಅಂತ ಅವತಾರದ್ರಿಪ್ಪ ನಮ್ಮ ಅಪ್ಪಂದ. ನೀವ ನಾ ಹೊಳಿ ಜಳಕ ಮಾಡ್ತನೋ ನಿಮ್ಮನ್ನೆಲ್ಲ ಮಳಿ ಜಳಕ ಮಾಡ್ತಾನ ಅಂತ ಹೇಳಿದವ ಯಾರತ್ಕ್ಯಾರ ನಮ್ಮಪ್ಪ ಹಾಲ್ಸಿದ್ದ. ಇದು ಒಂದಲ್ಲ ಎರಡಲ್ಲ ನೂರಾರು ಪವಾಡಗಳದಾವ ಬಂಧುಗಳೇ. ಅವನ ಪವಾಡ ಇಷ್ಟ ಅಂತ ಹೇಳಲಿಕ್ಕೆ ಯಾರಿಗೇ ಆಗಲ್ಲ. ಯಾಕಂದ್ರೆ ದೇವರ ಮಹಿಮಾ, ಋಷಿಗಳ ಮಹಿಮಾ, ಜ್ಞಾನಿಗಳ ಮಹಿಮಾ ನೋಡಬಾರ್ದು, ಎಷ್ಟು ತಿಳಿದ ಅಷ್ಟ ಹೇಳುದದ ಬಂಧುಗಳೇ. ಅಂತ ಅದ್ಭುತವಾಗಿರ್ತಕ್ಕಂಥ ಆ ಜಾತ್ರಾ ಕಮಿಟಿ ವತಿಯಿಂದ ನನಗೂ ಕೂಡ ಗಂಟೆ ಸ್ವೀಕಾರ ಮಾಡ್ತಾ ಇದ್ದೀನಿ.
ಆಯ್ತು ಆಯ್ತು.
ನಾಗಪ್ಪ ನಿಂಗಪ್ಪ ಪರೀಟನ್ ಅವರು ಅವರು ಕೂಡ ಗಂಟಿ ಸರ್ಗ ಹೋಗಿ ಮುಟ್ಲ ತಿಳಿದ ಅನಾರೋಪ ಐವತ್ತು ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ಮುತ್ಯ ಮಾಳಿಂಗರಾಯ ಬೀರದೇವರ ಹಲ್ಸಿದ್ದ ಕರ್ಸಿದ್ದ ದೈನ್ಯದ.